ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹಿತ್ತಾಳೆ ಮತ್ತು ತಾಮ್ರಗಳದ್ದು ಸುಮಾರು ಐಟಮ್ಸ್ ತಂದಿದ್ನಲ್ವ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ, ಅದ್ರದ್ದು ಸ್ವಲ್ಪ ಡೀಟೇಲ್ಸ್ ಹೇಳಿ ಅಂತ ಪ್ರತಿಯೊಬ್ಬರು ಕೇಳ್ತಾಯಿದ್ರು. ಅದಕ್ಕೋಸ್ಕರ ಅದ್ರದ್ದು ಸ್ವಲ್ಪ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ. ಅದು ಕ್ಲಿಪ್ಪಿಂಗ್ಸ್ ನಾನು ಅವಾಗ ಆ್ಯಡ್ ಮಾಡಿರಲಿಲ್ಲ. ಸೊ ಸುಮಾರು ಜನ ಕೇಳ್ತಾಯಿದ್ರು, ಅದಕ್ಕೋಸ್ಕರ ಇವಾಗ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಹೇಳೋಣ ಅಂತ ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಚಿಕ್ಕಪೇಟೆಯಲ್ಲಿ ಅಂದರೆ ನಾವು ಮೆಟ್ರೋಗೆ ಹೋಗಿದ್ದು, ಮೆಟ್ರೋದಲ್ಲಿ ಇಳಿದು ಅಲ್ಲಿಂದ ಏನು ತುಂಬ ದೂರ ಇಲ್ಲ, ಒಳಗಡೆ ಹೋಗ್ಬೇಕಷ್ಟೇ. ಒಂದು 6 ಮಿನಿಟ್ಸ್ ಏನೋ ತೋರಿಸುತ್ತೆ ರೂಟ್ ಮ್ಯಾಪ್ ಹಾಕ್ಕೊಂಡ್ರೆ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನಿಂದ. ಇದೇ ನೋಡಿ ಆ ಅಂಗಡಿ name Jyothi handicraft and sports ಅಂತ. ಚಿಕ್ಕಪೇಟೆಯಲ್ಲಿ ಅದೇ ಹೇಳಿಲ್ವ, ಮೆಟ್ರೋ ಸ್ಟೇಷನಿಂದ ಒಂದು 6 ಮಿನಿಟ್ಸ್ ಆಗುತ್ತೆ ಅಷ್ಟೇ. ಇದು 6 ಫ್ಲೋರ್ ಏನೋ ಇದೆ. ಬರೀ ಇದರಲ್ಲಿ ಹಿತ್ತಾಳೆ ಮತ್ತು ತಾಮ್ರನೇ ಎಲ್ಲ, ಪ್ರತಿ ಒಂದು ಐಟಮು ಕೂಡ ಇದರೊಳಗಡೆ ಇದೆ. ನಾನು ಫಸ್ಟು ಆ್ಯಕ್ಚುಲಿ ಬರೀ ಒಂದು ಉರುಳಿ ತೊಗೊಳಕ್ಕೆ ಅಂತ ಬಂದಿದ್ದು, ಇಲ್ಲಿ ಬಂದು ನೋಡಿದ ಮೇಲೇ ಗೊತ್ತಾಗಿದ್ದು ನಿಜವಾಗ್ಲೂ ಈ ಥರ ಒಂದು ಅಂಗಡಿ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ನೋಡಿ, ಪ್ರತಿಯೊಂದೂ ಅಷ್ಟೇ, ಒಂದೊಂದು ಐಟಮ್ ಕೂಡ ಒಂದೊಂದು ಫ್ಲೋರಲ್ಲಿ ಇಟ್ಟಿದ್ದಾರೆ. ಇಷ್ಟೊಂದು ಹಿತ್ತಾಳೆ ಪಾತ್ರೆಗಳಿರುತ್ತೆ, ಪ್ರತಿಯೊಂದು ಬೌಲಿಂದ ಆಗಲಿ, ಪ್ಲೇಟಿಂದ, ಬಕೆಟು, ಹೇಳಿದ್ನೆಲ್ಲ, ಪ್ರತಿ ಒಂದು ಐಟಮು ಇದೆ. ಅಲ್ಲಿ ತುಂಬ ಜನ ತಟ್ಟೆ ಲೋಟನೂ ಸಹ ಅಷ್ಟೇ ತೊಗೋತಾ ಇದ್ದರು. ನನಗೆ ಈ ಥರ ಸ್ವಲ್ಪ ಬೌಲ್ಗಳು ಬೇಕಿತ್ತು. ಮತ್ತು ನಾನು ನಿಜ ಹೇಳ್ತಾ ಇದ್ದೀನಿ, ಗೊತ್ತೇ ಇರಲಿಲ್ಲ ಇಷ್ಟೊಂದು ಚೆನ್ನಾಗಿರುತ್ತೆ ಇಲ್ಲಿ ಐಟಮ್ ಅಂತ. ನಾನು ಏನೋ ತೊಗೊಳಕ್ಕೆ ಅಂತ ಬಂದು ಏನೇನೋ ಪರ್ಚೇಸ್ ಮಾಡಿದೆ ಬಿಡಿ. ನಾನು ಹಾಕಿದ್ನಲ್ವ ಏನೇನು ತೊಗೊಂಡು ಬಂದೆ ಅಂತ. ಸೊ ಯಾರಾದರೂ ಆರಾಮಾಗಿ ನಾವು ಬೇರೆ ಕಡೆ ಎಲ್ಲ ತೊಗೊಳೋದ್ಕಿಂತ ಈ ಥರ ಹೋಲ್ಸೇಲ್ ಅಂಗಡಿಗೆ ಬಂದರೆ ನಮ್ಗೆ ಯಾವ ಥರ ಬೇಕು, ದೀಪ ಆಗಲಿ, ಬಿಂದಿಗೆ ಆಗಲಿ, ತಟ್ಟೆ, ಚಂಬು ಆ ಥರ. ಆಮೇಲೆ ಅವರು ಅಷ್ಟೇ, ನಾವು ಒಂದೊಂದು ಐಟಮ್ ಕೇಳಿದಾಗಲೂ ನಮ್ಮನ್ನು ಒಂದೊಂದು ಫ್ಲೋರಿಗೆ ಕರ್ಕೊಂಡು ಹೋಗ್ತಾಯಿದ್ರು. ಈ ಕಾಲದಲ್ಲಿ ಅಂದರೆ ಮೊದಲೆಲ್ಲ ನಾವು ತುಂಬ ಬಳಸ್ತಾ ಇದ್ವಿ ಬಿಡಿ ಹಿತ್ತಾಳೆ ತಟ್ಟೆ, ಇವಾಗೆಲ್ಲ ಹೋಗ್ಬಿಟ್ಟಿತ್ತು. ಮತ್ತೆ ಇವಾಗ ಪ್ರತಿಯೊಂದನ್ನು ತಗೋತಾರೆ, ಒಂದು ಕಪ್ಪಾಗಲಿ, ಆಗಲೇ ತಟ್ಟೆ ಎಲ್ಲ. ಇವಾಗೆಲ್ಲ ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ ಅಂತ ಬಂದಮೇಲಂತೂ ವಾಟರ್ ಬಾಟಲಿಂದ ಹಿಡಿದು ಇಂಥದ್ದು ಸಿಗಲ್ಲ ಅಂತ ಇಲ್ಲ ಈ ಅಂಗಡೀಲಿ, ಆ ಥರ ಐಟಮ್ಗಳಿದೆ. ನಿಜವಾಗ್ಲೂ ನೋಡ್ತಾ ಇದ್ದರೆ ತುಂಬಾ ಖುಷಿಯಾಗುತ್ತೆ. ದೇವ್ರ ಪಾತ್ರೆಗಳಾಗಲಿ, ದೇವ್ರ ಐಟಮು ಅಷ್ಟೇ ಇಂಥದ್ದು ಸಿಗಲ್ಲ ಅನ್ನೋಂಗಿಲ್ಲ. ಇದು ಗೋಡನ್ನು ಬಂದು ನಾನು ಫಸ್ಟೇ ಒಂದು ಅಂಗಡಿ ತೋರಿಸಿದ್ನಲ್ಲ, ಜ್ಯೋತಿ ಹ್ಯಾಂಡಿಕ್ರಾಫ್ಟ್ಸ್, ಅಲ್ಲಿ ವಿಗ್ರಹಗಳು ಸಿಗ್ತವೆ. ಚಿಕ್ಕ ಚಿಕ್ಕ ಅಂದರೆ ಕೈ ಒಳಗಡೆ ಮುಷ್ಟಿ ಒಳಗಡೆ ಇಟ್ಕೊಳ್ಳೋ ವಿಗ್ರಹಗಳಿಂದ ಹಿಡಿದು ದೊಡ್ಡ ದೊಡ್ಡ ವಿಗ್ರಹ, ಈಗ ನಟರಾಜನ ವಿಗ್ರಹ ಆಗಿರ್ಬೋದು, ಗಣೇಶಂದು, ಕೆಲವರು ದೊಡ್ಡ ದೊಡ್ಡದು ಆ್ಯಂಟಿಕ್ ಪೀಸ್ಗಳು ಇಟ್ಕೊಂಡಿರ್ತಾರಲ್ಲ, ಅದೆಲ್ಲ ಅಲ್ಲಿ ಸಿಗುತ್ತೆ. ಇದು ಗೋಡನ್ನು, ನಮ್ಗೆ ಏನು ಬೇಕೋ ಅದನ್ನು ನಾವೇ ಬಂದು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಯಾಕಂದರೆ ಒಂದೊಂದು ಫ್ಲೋರಲ್ಲಿ ಒಂದೊಂದು ಐಟಮ್ಗಳಿದೆ, 6 ಫ್ಲೋರ್ ಇದೆ ಇದು. ಹಂಗಾಗಿ ಪ್ರತಿಯೊಂದು ಫ್ಲೋರ್ಗೂ ನಮ್ಮನ್ನೇ ಕರ್ಕೊಂಡು ಹೋಗ್ತಾರೆ. ನಮಗೆ ಏನೇನು ಬೇಕು ಅಂತ ನಾವೇ ಹುಡ್ಕೊಂಡು ತೊಗೊಂಡು ಕೆಳಗಡೆ ಬಂದು ಬಿಲ್ ಹಾಕಿಸ್ಕೋಬೇಕು.
ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ತುಂಬ ಜನ ನನಗೆ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ SHOP ಎಲ್ಲಿ ಬರುತ್ತೆ ಅಂತ. ನೀವು ಚಿಕ್ಕಪೇಟೆ ಮೆಟ್ರೋ ಸ್ಟೇಷನಲ್ಲಿ ಇಳಿದು ಯಾರನ್ನೇ ಕೇಳಿದರೂ ಸಹ ಇದು ಅಡ್ರೆಸ್ಸು ಹೇಳ್ತಾರೆ, ನಗರದ ಪೇಟೆ ಅಂತ. ಸ್ವಲ್ಪ ಹೋಗ್ಬೇಕಷ್ಟೇ, ಗಲ್ಲಿ ಅಲ್ವಾ ಚಿಕ್ಕಪೇಟೆ ನೋಡಿದ್ದೀರಲ್ಲ ಎಲ್ಲರೂ, ಗಲ್ಲಿ ಗಲ್ಲಿ ಥರ ಇದೆ ಅಷ್ಟೇ. ಅಂದರೆ ಯಾರನ್ನೇ ಕೇಳಿದರೂ ತುಂಬ ದೂರ ಏನಿಲ್ಲ, ನಡ್ಕೊಂಡವ್ರು ಹೋಗ್ಬೋದು. ಗಾಡೀಲೆಲ್ಲ ಹೋದರೆ ತುಂಬಾ ಹತ್ರ, ನಡ್ಕೊಂಡು ಸ್ವಲ್ಪ ಸ್ವಲ್ಪ ಸುತ್ತಾಕೊಂಡು, ಅದು ನಾವು ಹಬ್ಬದ ಟೈಮಲ್ಲಿ ಹೋಗಿದ್ವಲ್ವ, ಸ್ವಲ್ಪ ಕ್ರೌಡ್ ಇತ್ತು. ನಾವು ಫ್ರೀ ಟೈಮಲ್ಲೆಲ್ಲ ಹೋದರೆ ಆರಾಮಾಗಿ ಹೋಗಿ ತೊಗೊಂಡು ಬರ್ಬೋದು. ನಾನು ಹೋಗಿದ್ದ ದಿವಸ ಅಂತೂ ಪ್ರತಿಯೊಬ್ಬರು ಬರೀ ಉರುಳಿಗಳಾಗಲಿ ಅಥವಾ ದೀಪ ಆ ಥರನೇ ತೊಗೋತಿದ್ರು. ತುಂಬ ಜನ ತಟ್ಟೆ ಲೋಟಗಳು ತೊಗೋತಾ ಇದ್ದರು, ಚೊಂಬು ತಟ್ಟೆ ಆ ಥರದ್ದು. ಬಿಂದಿಗೆಗಳು ಅಷ್ಟೇ ಎಷ್ಟು ಚೆನ್ನಾಗಿದೆ ಇಲ್ಲಿ ಅಂದರೆ, ತಾಮ್ರದ್ದು ಸಿಗುತ್ತೆ, ಹಿತ್ತಾಳೆದು ಸಿಗುತ್ತೆ, ಆ ಥರ ಎಲ್ಲ ಥರ ಬಿಂದಿಗೆಗಳು ಇಲ್ಲಿದೆ. ನಿಜವಾಗ್ಲೂ ಎಷ್ಟು ಜನ ಬಿಂದಿಗೆಗಳು ತೊಗೋತಾ ಇದ್ರು ಅಂದರೆ, ಹಬ್ಬದ ಸೀಸನ್ ಅಲ್ವಾ, ದೀಪ ಬಿಂದಿಗೆ ಈ ಥರದ ಐಟಮ್ನೇ ಶಾಪಿಂಗ್ ಮಾಡ್ತಾಯಿದ್ರು. ನಿಜವಾಗ್ಲೂ ನಾವು ಹೊರ್ಗಡೆ ಅಂಗಡಿಗಳಲ್ಲಿ ತೊಗೊಳೋದಕ್ಕಿಂತ ಈ ಥರ ಅಂಗಡಿಗಳಲ್ಲಿ ತೊಗೊಂಡ್ರೆ ನಮಗೂ ಕೂಡ ವರ್ತ್ ಅಂತ ಅನಿಸುತ್ತೆ. ನಾನು ಹೇಳಿಲ್ವ ಫಸ್ಟ್ ಟೈಮ್ ಹೋಗಿದ್ದು ಇದನ್ನು. ನೆಕ್ಸ್ಟ್ ನಾನು ನಿಜವಾಗ್ಲೂ ಏನಾದರೂ ತೊಗೋಬೇಕು ಅಂದರೆ ಇಂಥ ಕಡೆನೇ ಬಂದು ತೊಗೋಬೇಕು. ನಮಗೆ ರೇಟು ಅಷ್ಟೇ ರೀಸನಬಲಾಗಿ ಹಾಕ್ಕೊಡ್ತಾರೆ. ಒಂದು ವಾಟ್ರ್ ಬಾಟಾಗಲಿ, ಜಗ್ಗಾಗಲಿ, ಲೋಟ ಆಗಲಿ, ಹಾಗೆ ಫಿಲ್ಟರ್ಗಳು, ಕಾಫಿನ ಫಿಲ್ಟ್ರ್ ಮಾಡ್ತೀವಲ್ಲ ಅದು ಕೂಡ ಇಲ್ಲಿ ಕಾಪರು ಮತ್ತು ತಾಮ್ರ ಹಿತ್ತಾಳೆ ಇದರಲ್ಲೇ ಇದೆ. ಹಂಗಾಗಿ ಅದೇ ಎಲ್ಲಿ ಇಂಥ ಐಟಮ್ ಸಿಗಲ್ಲ ಅಂತಲೇ ಇಲ್ಲ. ಆ ಥರ ನಮಗೆ ಎಷ್ಟು ಸೈಜಿಂದಾಗಲಿ ಉರುಳಿ ಆಗಲಿ ಆ ಥರ ಎಲ್ಲ ಅದು ಚಿಕ್ಕ ಸೈಜಿಂದ ದೊಡ್ಡ ಸೈಜವು ಕೂಡ ಇಲ್ಲಿ ಇದ್ದಾವೆ ಅಂತ ಹೇಳ್ಬೋದು. ಬಕೆಟು, ಅದೇ ಸೌಟುಗಳು, ಆ ಥರ ಡೆಕೋರೇಷನ್ಗೆ ಅಂತ ಏನಾದರೂ ಇಡೋಕ್ಕೆ ಆ ಥರ ಆ್ಯಂಟಿಕ್ ಪೀಸ್ಗಳು ಹೇಳಿದ್ನೆಲ್ಲ. ವಿಗ್ರಹಗಳು ಅಷ್ಟೇ, ನಮಗೆಲ್ಲ ಸೈಜಲ್ಲೂ ವಿಗ್ರಹಗಳು ಸಿಗ್ತವೆ. ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ಯಾರಿಗಾದ್ರೂ ತಗೋಬೇಕು ಅಂದರೆ ಆರಾಮಾಗಿ ಅಲ್ಲೇ ಹೋಗಿ ತಗೊಳ್ಳಿ, ಏನು ಕನ್ಫ್ಯೂಸ್ ಏನಾಗಲ್ಲ. ಅಲ್ಲಿ ಕೇಳ್ಕೊಂಡು ಹೋಗ್ಬೇಕಷ್ಟೇ ನಗರದ ಪೇಟೆ ಎಲ್ಲಿ ಬರುತ್ತೆ ಅಂತ. ಮತ್ತು ವಿಡಿಯೋ ಸ್ವಲ್ಪನಾದರೂ ನಿಮ್ಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you so much. See you in the next one.